ಹಾಯ್, ಹೇಗಿದ್ದೀರಾ ಎಲ್ಲರೂ? ಎಂತ ಗೊತ್ತುಂಟಾ, ನೀವು ಬಂಗುಡೆ ಪುಳಿಮುಂಚಿ ತಿಂದಿದ್ದೀರಿ, ಬೂತಾಯಿ ಪುಳಿಮುಂಚಿ ತಿಂದಿದ್ದೀರಿ, ಅದು ನನಗೆ ಗೊತ್ತುಂಟು. ಆದರೆ ಈ ಒಂದು ಸ್ಪೆಷಲ್ ಪುಳಿಮುಂಚಿ ಉಂಟಲ್ಲ, ನೀವು ತಿಂದಿರ್ಲಿಕ್ಕಿಲ್ಲ, ನನಗೆ ಗೊತ್ತಿತ್ತು. ಅದಕ್ಕೆ ನಾನು ಇವತ್ತೊಂದು ಸ್ಪೆಷಲ್ ರೆಸಿಪಿ ಮಾಡ್ತಾ ಇದ್ದೇನೆ. ಎಗ್ ಪುಳಿಮುಂಚಿ, ಸ್ಪೆಷಲ್ ಎಗ್ ಪುಳಿಮುಂಚಿ. ಯಾರಿಗೆಲ್ಲ ಪುಳಿಮುಂಚಿ ಇಷ್ಟ ನೋಡಿ, ನನಗೆ ಒಂದು ಕಾಮೆಂಟ್ ಮಾಡಿ ಫಸ್ಟಿಗೆ, ಆಯಿತಾ? ಆಮೇಲೆ ಇದನ್ನು ಟ್ರೈ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ಆಗ್ತದೆ ನೋಡಿ, ಆಯಿತಾ? ಮತ್ತು ಎಂತ ಗೊತ್ತುಂಟಾ, ನಮ್ಮ ಚಾನಲನ್ನು ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಮತ್ತು ಎಲ್ಲರೂ ಸಹ ನಮ್ಮ ಚಾನಲ್ ವೀಡಿಯೋಸ್ ಎಲ್ಲ ನೋಡಿ, ಆಯಿತಾ? ನಮಗೆ ಸಪೋರ್ಟ್ ಮಾಡ್ತಾ ಇರಿ, ಆಯಿತಾ? ನಾನು ಈಗ ಒಂದು 4 ಮೊಟ್ಟೆ ತಗೊಂಡಿದ್ದೇನೆ. 4 ಮೊಟ್ಟೆಯಲ್ಲಿ ಎಗ್ ಪುಳಿಮುಂಚಿ ಮಾಡುವ, ಎಷ್ಟು ಸಹ ಆಗ್ತದೆ, ನಿಮ್ಮ ನಿಮ್ಮ ಇಷ್ಟ ಅದು. ಇದನ್ನು ಚೆನ್ನಾಗಿ ತೊಳಿಬೇಕು ಫಸ್ಟಿಗೆ, ಆಮೇಲೆ ಅದು ಇರಲಿ ಒಂದು ಸೈಡಲ್ಲಿ. ಈಗ ಒಂದು ಬಾಣಲೆಗೆ ಸ್ವಲ್ಪ ತೆಂಗಿನ ಎಣ್ಣೆ ಹಾಕುವ, 1 ಚಮಚ ಸಾಕು. ಒಂದು 1/4 ಚಮಚ ಮೆಂತೆ, 1/4 ಚಮಚ ಸಾಸಿವೆ, ಮತ್ತು ಸ್ವಲ್ಪ ಅರ್ಧ ಚಮಚ ಜೀರಿಗೆ, ಮತ್ತು 1 ಚಮಚ 1.5 ಚಮಚದಷ್ಟು ಕೊತ್ತಂಬರಿ. ಎಲ್ಲವನ್ನು ಒಟ್ಟಿಗೆ ಫ್ರೈ ಮಾಡುವ, ಆಯಿತಾ? ತೆಂಗಿನ ಎಣ್ಣೆಯಲ್ಲಿ. ಜಾಸ್ತಿ ಕರಂಚೋದು ಬೇಡ. ಮತ್ತು ಒಂದು 7-8 ಉದ್ದ ಮೆಣಸು ಮಾತ್ರ, ಗಿಡ್ಡ ಮೆಣಸು ಹಾಕಬೇಡಿ. ಯಾಕೆ ಗೊತ್ತುಂಟಾ, ಇದು ಒಳ್ಳೆ ಕಲರ್ ಸಹ ಬರ್ತದೆ, ಮತ್ತು ಖಾರ ಇಲ್ಲ, ಅಷ್ಟು ಖಾರ ಸಹ ಆಗುವುದಿಲ್ಲ. ಖಾರ ಆದರೆ ತಿನ್ನಲಿಕ್ಕೆ ಕಷ್ಟ ಅಲ್ಲ, ಅದಕ್ಕೆ. ಈಗ ಆಯಿತು ನೋಡಿ, ಫ್ರೈ ಆಯಿತು. ಈಗ ಒಂದು ಪ್ಲೇಟಿಗೆ ತೆಗೆದುಕೊಳ್ಳುವ ಅದನ್ನು. ಆಮೇಲೆ ಅದಕ್ಕೆ ಒಂದು ಸ್ವಲ್ಪ ಹುಳಿ, 1-2 ಎಸಲು ಬೆಳ್ಳುಳ್ಳಿ, ಸ್ವಲ್ಪ ಅರಶಿನ ಹುಡಿ ಅರ್ಧ ಚಮಚ, ಇಷ್ಟನ್ನು ಹಾಕಿ ಈ ಮಸಾಲೆಯನ್ನು ಹಾಕಿ ಚೆನ್ನಾಗಿ ನೈಸಾಗಿ ಗ್ರೈಂಡ್ ಮಾಡಬೇಕು, ಆಯಿತಾ? ಈಗ ಇನ್ನೊಂದು ಸೈಡಲ್ಲಿ ಮೊಟ್ಟೆ ಬೇಯಿಸಲಿಕ್ಕೆ ಇಡುವ. 2 ಲೋಟದಷ್ಟು ನೀರು ಹಾಕಿ ಬೇಯಿಸಲಿಕ್ಕೆ ಇಡ್ತೇನೆ, ಬೇಯಲಿಕ್ಕೆ. ಮತ್ತೊಂದು tips ಹೇಳ್ತೇನೆ, ಇದು ಮೊಟ್ಟೆ ಉಂಟಲ್ಲ, ಮತ್ತು ಸಿಪ್ಪೆ ಸರಿಯಾಗಿ ಏಳುವುದಿಲ್ಲಲ್ಲ, ಅದಕ್ಕೆ ನೀವು ಬೇಯಿಸುವಾಗ 1 ಚಮಚ ಉಪ್ಪು ಹಾಕಬೇಕು, ಕಲ್ಲುಪ್ಪು. ಆಗ ಮತ್ತೆ ಸಿಪ್ಪೆ ತೆಗಿಲಿಕ್ಕೆ ಒಳ್ಳೆ ಬರ್ತದೆ ತಣ್ಣಗಾದ್ಮೇಲೆ, ಆಯಿತಾ?
ಇದೊಂದು 5 ನಿಮಿಷ ಬೇಯಲಿ. ಬೆಂದಾಯ್ತದು. ಈಗ ಒಂದು ಬಾಣಲೆಗೆ ನೆಕ್ಸ್ಟು ಕಡೆದೆಲ್ಲ ಆಯಿತು ಮಸಾಲೆ. ಒಂದು ಅರ್ಧ ಕಪ್ಪು ತೆಂಗಿನೆಣ್ಣೆ, ಅದಕ್ಕೆ ಒಂದು ಇಡೀ ನೀರುಳ್ಳಿ ಹಾಕಿದ್ದೇನೆ. ನೀರುಳ್ಳಿ ಬೇಗನೆ ಕಾಯುವುದೇ ಇಲ್ಲಲ್ಲ, ಅದಕ್ಕೆ ಸಹ ಇನ್ನೊಂದು tips ಹೇಳ್ತೇನೆ. ಒಂದು ಚಮಚದ ಸ್ವಲ್ಪ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕಿ ಆಯಿತಾ, ಆಗ ಬೇಗ ಫ್ರೈ ಆಗ್ತದೆ ಅದು ನೀರುಳ್ಳಿ, ಆಯಿತಾ. ಆಮೇಲೆ ಸ್ವಲ್ಪ ಬೇವು ಸೊಪ್ಪು ಹಾಕುವ, ಒಳ್ಳೆ ಘಮ ಬರ್ತದೆ ಬೇವು ಸೊಪ್ಪು ಹಾಕಿದರೆ, ಮಸಾಲೆ ಎಲ್ಲ ಚೆನ್ನಾಗಿ ಆಗ್ತದೆ. ಮತ್ತೆ ನಾವು ಮಾಡುವ ರೆಸಿಪಿ ಒಳ್ಳೆ ಘಮ ಬರ್ತದೆ ಅದರಲ್ಲಿ, ಆಯಿತಾ. ಇದು ಸ್ವಲ್ಪ ಕೆಂಪಾಗುವವರೆಗೆ ಹುರಿಯುವ ಎಣ್ಣೆಯಲ್ಲಿ. ನೋಡಿ ಅಂತೆ, ಇನ್ನೂ ಸಹ ಹುರಿಬೇಕು, ಕಲರ್ ಬರಬೇಕು ಇನ್ನೂ ಸಹ. ಇಷ್ಟು ಸಾಕು. ಕೆಂಪಾಯ್ತಲ್ಲ, ಅದರಲ್ಲಿ ಸ್ವಲ್ಪವನ್ನು ತೆಗೆದು ಇಡ್ತೇನೆ ನಾನು, ಮತ್ತು ಲಾಸ್ಟಿಗೆ ಹಾಕ್ಲಿಕ್ಕೆ ಅದು ಮಸಾಲೆಗೆ. ಇಷ್ಟು ಸಾಕು ಕೆಂಪಾದರೆ. ಈಗ ಕಡೆದಿಟ್ಟ ಮಸಾಲೆ ಉಂಟಲ್ಲ, ಅದನ್ನು ಅದಕ್ಕೆ ಹಾಕುವ. ಒಳ್ಳೆ ಎಣ್ಣೆಯಲ್ಲಿ ಫ್ರೈ ಆಗಬೇಕದು ಫಸ್ಟಿಗೆ ಸ್ವಲ್ಪ ಮಸಾಲೆ. ಮತ್ತು ಒಂದು ನೋಡಿ ಅಂತ ಇಷ್ಟು ಇಷ್ಟು ನೈಸ್ ಆಗಬೇಕು ಚೆನ್ನಾಗಿ. ಈಗ ಸ್ವಲ್ಪ ಮಿಕ್ಸಿ ತೊಳೆದ ನೀರು ಉಂಟಲ್ಲ, ಅದನ್ನು ಸೇರಿಸುವ. ಅದಕ್ಕೆ ಜಾಸ್ತಿ ನೀರು ಬೇಡ, ಎಷ್ಟು ಇರಲಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕುವ. ನಾವು ಕಲ್ಲುಪ್ಪೇ ಹಾಕುವುದು ಪ್ರತಿಯೊಂದಕ್ಕೂ ಸಹ, ಆಯಿತಾ. ಉಪ್ಪು ಎಷ್ಟು ಬೇಕು ನೋಡಿ ರುಚಿ ಅಷ್ಟು ಹಾಕಿ ಉಪ್ಪು. ನಾನು ಅರ್ಧ ಚಮಚ ಹಾಕಿದ್ದೇನೆ. ಈಗ ಕುದಿ ಬಂತು, ಚೆನ್ನಾಗಿ ಕುದ್ದಾಯ್ತದು. ಅದ್ಮೇಲೆ ಮತ್ತೆ ಮೊಟ್ಟೆ ಎಲ್ಲ ಸಿಪ್ಪೆ ತೆಗೆದು ಅದಕ್ಕೆ ಹಾಕಬೇಕು, ಕಟ್ ಮಾಡಿ. ನಾನು ಅರ್ಧ ಅರ್ಧ ಕಟ್ ಮಾಡಿದ್ದೇನೆ. ಈ ಥರ ಹಾಕಿ ಮಸಾಲೆಗೆ. ಈಗ ಅದ ಮಸಾಲೆಯನ್ನು ಅದರ ಮೇಲೆ ಹಾಕಿ ಸ್ವಲ್ಪ ಸ್ವಲ್ಪ, ಒಳ್ಳೆ ಎಳಿತದೆಲ್ಲ ಮಸಾಲೆ ಎಲ್ಲ. ಎಷ್ಟು ಸಿಂಪಲ್ ಅಲ್ಲ, ನಿಮಗೆಲ್ಲರಿಗೆ ಸಹ ಇಷ್ಟ ಆಗ್ತದೆ ಇದು. ಇದು ಚಪಾತಿಯೊಟ್ಟಿಗೆ, ಅನ್ನದೊಟ್ಟಿಗೆ, ಗಂಜಿಗೆ ಎಲ್ಲ ಒಳ್ಳೆಯದಾಗ್ತದೆ. ಆಮೇಲೆ ಸ್ವಲ್ಪ ನೀರುಳ್ಳಿಯನ್ನು ತೆಗೆದಿಟ್ಟಿದ್ದೇನೆಲ್ಲ ಕಾಯಿಸಿದ್ದು, ಅದನ್ನು ಮೇಲೆ ಹಾಕುವ. ಆಮೇಲೆ ನಾನು ನಮ್ಮಲ್ಲಿ ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ಅದಕ್ಕೆ ನಾನು ಪುದೀನ ಇತ್ತು ನಮ್ಮ ಮನೆಯಲ್ಲಿ ಬೆಳೆದದ್ದು, ಪುದೀನವನ್ನು ಅದಕ್ಕೆ ಕಟ್ ಮಾಡಿ ಹಾಕಿದ್ದೇನೆ. ನೋಡಿ ಅಂತೆ ಅದರ ರುಚಿಯೇ ಬೇರೆ ಮಾತ್ರ. ಎಲ್ಲರಿಗೂ ಸ್ವಲ್ಪ ಕೂಡ ಖಾರ ಸಹ ಆಗುವುದಿಲ್ಲ, ಎಲ್ಲರೂ ಸಹ ಇಷ್ಟಪಡ್ತಾರೆ. ಚಪಾತಿಗೆ ಸಹ ತಿನ್ಬೋದು, ಅನ್ನಕ್ಕೆ ಸಹ ಆಗ್ತದೆ, ದಿಢೀರಂತೆ ಸಹ ಮಾಡ್ಬೋದು. ಎಂತ ಸಹ ಟೆನ್ಷನ್ ಇಲ್ಲ, ಎಂತ ಮಾಡೋದು ಎಂತ ಮಾಡೋದು ಪದಾರ್ಥ ಅಂತ. ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಯ್ತಲ್ಲ? ಹಾಗಾದರೆ ನನಗೆ ಒಂದು ಲೈಕ್ ಕಮೆಂಟ್ ಮಾಡ್ತೀರಲ್ಲ?
ಯಾರೆಲ್ಲ ಈ ವಿಡಿಯೋವನ್ನು ನೋಡಿದ್ದೀರಿ, ನಿಮಗೆ ಎಲ್ಲರಿಗೂ ಸಹ thank you, bye. ನಮಗೆಲ್ಲರೂ ಸಹ ಸಪೋರ್ಟ್ ಮಾಡಿ ಆಯಿತಾ? ಬಾಯ್ ಬಾಯ್.